ಇವತ್ತು ನಗರದ ಪ್ರಸಿದ್ಧ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸುವರ್ಣ ಸಂಭ್ರಮ ಆಯೋಜನೆಯಾಗಿತ್ತು. ಕಾರ್ಯಕ್ರಮಕ್ಕೆ ವೇದಿಕೆ ಕೂಡ ಸಿದ್ಧವಾಗಿ ರಾಜ್ಯದ ನಾನಾ ಮೂಲೆಗಳಿಂದ ಕಲಾವಿದರು ಉತ್ಸಾಹದಲ್ಲಿ ಆಗಮಿಸಿದ್ರು. ಆದರೆ ಅದ್ಯಾಕೋ ಕೊನೆ ಕ್ಷಣದಲ್ಲಿ ಕಾರ್ಯಕ್ರಮವನ್ನೇ ಕ್ಯಾನ್ಸಲ್ ಮಾಡಿಬಿಟ್ರು.
ಗುಂಪು ಗುಂಪಾಗಿ ನಿಂತಿರೋ ಇವರೆಲ್ಲ ತಮ್ಮ ಪ್ರತಿಭೆ ಪ್ರದರ್ಶಿಸೋದಕ್ಕೆ ಅಂತ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದವರು. ಯಕ್ಷಗಾನ, ನಾಟಕ, ಡೊಳ್ಳು ಕುಣಿತ ಹೀಗೆ ಹಲವಾರು ಕ್ಷೇತ್ರಗಳ ಕಲಾವಿದರು. ಕಾರ್ಯಕ್ರಮಕ್ಕೆ ವೇಷಭೂಷಣಗಳೊಂದಿಗೆ ಬಣ್ಣ ಹಚ್ಚಿಕೊಳ್ಳಬೇಕಾಗಿದ್ದವರು ಸಪ್ಪೆ ಮೋರೆ ಹಾಕಿ ಬೇಸರದಿಂದ ನಿಂತಿದ್ದಾರೆ. ಅಷ್ಟಕ್ಕೂ ಇವರ ಈ ಬೇಸರಕ್ಕೆ ಕಾರಣವಾಗಿದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವೆ ಉಮಾಶ್ರೀ. ಎಸ್, ಇಂದು ನಿಗದಿಯಾಗಿದ್ದ ರವೀಂದ್ರ ಕಲಾಕ್ಷೇತ್ರದ ಐವತ್ತರ ಸಂಭ್ರಮ ನೆನಪಿನ ಓಕುಳಿ ಕೊನೆಯ ಹಂತದಲ್ಲಿ ರದ್ದು ಮಾಡಿದ್ದು. ರಾಜ್ಯದ ಎಲ್ಲೆಡೆಯಿಂದ ಬಂದಿದ್ದ ವಿವಿಧ ಮೂವತ್ತು ಜಾನಪದ ತಂಡಗಳು ಸಚಿವರ ಆದೇಶಕ್ಕೆ ದಿಕ್ಕು ತೋಚದಂತಾಗಿದ್ದರು. ಯಾವುದೇ ಮಾಹಿತಿ ನೀಡದೆ ಕಾರ್ಯಕ್ರಮವನ್ನು ರದ್ದು ಮಾಡಿದ್ದಕ್ಕೆ ಬೇಸರ ವ್ಯಕ್ತಪಡಿಸಿದರು.
ಇಲ್ಲಿ ನಮ್ದು ಇವತ್ತು ಯಕ್ಷಗಾನದ ಕಾರ್ಯಕ್ರಮಗಳಿದ್ದವು, ಜಾನಪದ ಕಾರ್ಯಕ್ರಮಗಳಿದ್ದವು. ಹಾಗೆ ಜಾನಪದ ಕಲಾವಿದರು ತುಂಬ ದೂರದಿಂದೆಲ್ಲ ಬಂದಿದ್ದಾರೆ. ಬೆಳಗಾಮು, ಚಾಮರಾಜನಗರ, ತಿಪಟೂರು ಇಲ್ಲಿಂದೆಲ್ಲ ಬಂದಿದ್ದಾರೆ. ಆದರೆ ನಮಗೆ ಇವತ್ತು ಇಲ್ಲಿ ಬಂದ್ರ ಮೇಲೆ ಗೊತ್ತಾಗಿದೆ ಕಾರ್ಯಕ್ರಮ ರದ್ದಾಗಿದೆ ಅಂತ. ಇಲ್ಲ, ನಮ್ಗೆ ಯಾವುದು ಇನ್ಫಾರ್ಮ್ ಬರಲಿಲ್ಲ, ಮೊದಲು ಯಾವುದೂ ಬರಲಿಲ್ಲ.
ಇಂದು ಸಂಜೆ ಐದು ಗಂಟೆಯಿಂದ ನಾಲ್ಕು ದಿನಗಳ ಕಾಲ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸ್ಟೇಜ್ಗೆ ಲೈಟಿಂಗ್ಸ್, ಶಾಮಿಯಾನ ಕೂಡ ಹಾಕಲಾಗಿತ್ತು. ಆದರೆ ಕಾರ್ಯಕ್ರಮವೇ ರದ್ದಾದ ಹಿನ್ನೆಲೆ ಎಲ್ಲವನ್ನೂ ತೆರವು ಮಾಡಿದ್ದು ಕಂಡುಬಂತು. ಇತ್ತ ಕಾರ್ಯಕ್ರಮ ರದ್ದಾಗಿರುವ ಬಗ್ಗೆ ಕಾರಣ ತಿಳಿಯದೆ ಕಲಾವಿದರು ಆಕ್ರೋಶಗೊಂಡಿದ್ರು.
ಇವತ್ತು ಕಲಾಕ್ಷೇತ್ರ ಇವತ್ತೊಂದು ಇತ್ತು. ನಾವೆಲ್ಲ ಕುಂದಾಪುರ, ಬೈಂದೂರು, ಆಮೇಲೆ ಬೇರೆ ಬೇರೆ ಕಡೆಯಿಂದೆಲ್ಲ ತುಂಬ ಮಂದಿ ಕಲಾವಿದರು ಬಂದಿದ್ದೇವೆ. ಸಡನ್ನಾಗಿ ಇವತ್ತು ರಾತ್ರಿ ಮೆಸೇಜ್ ಹಾಕಿದ್ರಂತೆ, ನಮಗೆ ಗೊತ್ತಾಗಿದ್ದು ಬೆಳಿಗ್ಗೆ ಅಷ್ಟೇ. ಈಗ ಕಾಯ್ತಾ ಇದ್ದೇವೆ ಇಲ್ಲಿ.
ದಿಢೀರ್ ಕಾರ್ಯಕ್ರಮ ರದ್ದಾಗಿದ್ದಕ್ಕೆ ಕಲಾವಿದರ ಆಕ್ರೋಶದ ಕಟ್ಟೆಯೂ ಒಡೆದಿತ್ತು. ಆದರೆ ಅಧಿಕಾರಿಗಳ ಎಡವಟ್ಟಿನಿಂದಲೋ ಅಥವಾ ಸಚಿವರ ಬೇಜವಾಬ್ದಾರಿಯೋ ಗೊತ್ತಿಲ್ಲ, ಕೊನೆಗೆ ಸರಿಯಾದ ಕಾರಣವೇ ತಿಳಿಯದೆ ಕಲಾವಿದರು ಪರದಾಡಿದ್ದು ಮಾತ್ರ ಸುಳ್ಳಲ್ಲ. ಬೆಂಗಳೂರಿನಿಂದ ಕ್ಯಾಮರಾಮ್ಯಾನ್ ವೆಂಕಟೇಶ್ ಜೊತೆ ಮಮತಾ ಮರ್ಧಾಳ, ಸುವರ್ಣ ನ್ಯೂಸ್.